Karnataka S S L C result ನೋಡುವಾಗ ERROR ಬಂದರೆ ಏನು ಮಾಡಬೇಕು? ಇವಾಗಲೇ ಈ ಒಂದು ಕೆಲಸವನ್ನು ಮಾಡಿ. ಮೇ ಎರಡನೇ ತಾರೀಕು ಇವತ್ತು S S L C result announce ಆಗುತ್ತೆ. ಹನ್ನೊಂದುವರೆಗೆ ಪ್ರೆಸ್ ಮೀಟ್ ಇರುತ್ತೆ, ಹನ್ನೆರಡುವರೆಗೆ ರಿಸಲ್ಟು ಅನೌನ್ಸ್ ಆಗುತ್ತೆ. ರಿಸಲ್ಟ್ ಅನೌನ್ಸ್ ಆಗಿದ ತಕ್ಷಣ ERROR ಬರುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ. ಅದಕ್ಕೆ ನೀವು ಈ ಒಂದು ಕೆಲಸವನ್ನು ಮಾಡಲೇಬೇಕು ಗುರು. ಫಸ್ಟು ನೆಟ್ವರ್ಕ್ ಎಲ್ಲಿದೆಯೋ ಅಲ್ಲಿ ಕುತ್ಕೊಂಡು ಟವರ್ನ ಚೆಕ್ ಮಾಡಿಕೊಂಡು ಈ ಒಂದು ವೆಬ್ಸೈಟ್ಗೆ ಹೋಗಿ. ಇದೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಿಸಲ್ಟ್ನ ಬಿಡುಗಡೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ. ಹನ್ನೆರಡುವರೆಗೆ ನೀವು ಕರೆಕ್ಟಾಗಿ K A R result dot N I C dot in ವೆಬ್ಸೈಟ್ಗೆ ಬನ್ನಿ. S S L C result ಅಂತ ಅಲ್ಲಿ ಕ್ಲಿಕ್ ಮಾಡಿ. ಹಾಲ್ ಟಿಕೆಟ್ ನಂಬರ್ ಹೊಡೆದ್ರೆ ಸಾಕು, ರಿಸಲ್ಟ್ ಬರುತ್ತೆ. ಒಂದು ನೆಟ್ವರ್ಕ್ ಇರೋ ಜಾಗದಲ್ಲಿ ಕೂತ್ಕೊಳ್ಳಿ, ಆವಾಗ ಸರ್ವರು ಸಿಗುತ್ತೆ ನಿಮಗೆ, ERROR ಬರುವ ಬರಲ್ಲ. ಒಂದು ಒಳ್ಳೆ ನೆಟ್ವರ್ಕ್ ಇರಬೇಕು. ಅಕಸ್ಮಾತ್ ನೆಟ್ವರ್ಕ್ ಇಲ್ಲ ಅಂದರೆ ಏರೋಪ್ಲೇನ್ ಮೋಡ್ನ ಆನ್ ಮಾಡಿಕೊಂಡು ಆಫ್ ಮಾಡಿ ರಿಸಲ್ಟ್ನ ನೋಡಿ. ಈ ಒಂದು ಕೆಲಸವನ್ನು ನೀವು ಮಾಡಲೇಬೇಕು. ERROR ಬಂದೇ ಬರುತ್ತೆ, ಸರ್ವರ್ ಬ್ಯುಸಿ ಆಗೇ ಆಗುತ್ತೆ. ಆಗ ಈ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು S S L C ರಿಸಲ್ಟ್ನ ನೋಡಿ. ಆದಷ್ಟು ಲ್ಯಾಪ್ಟಾಪು, ಕಂಪ್ಯೂಟ್ರಲ್ಲಿ ನೋಡೋದಕ್ಕೆ ನೀವು ಟ್ರೈ ಮಾಡಿ. ಆವಾಗ ರಿಸಲ್ಟು ಬೇಗನೆ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ, ನೆಟ್ವರ್ಕ್ ಸ್ಟ್ರಾಂಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.